ಮಾನ್ಯ ಅಧ್ಯಕ್ಷರೇ ಈಗಾಗಲೇ ಬಹಳ ವಿವರವಾಗಿ ಉತ್ತರವನ್ನು ಕೊಡಲಾಗಿದೆ ಮಾನ್ಯ ಸದಸ್ಯರು ಬೇಡಿಕೆ ಬಿದೋರಿಂದ ಗುಲ್ಬುರ್ಗ ಜೇವರಿಗೆ ಮೇಲೆ ಜೇವರಿಗೆ ಬಳ್ಳಾರಿ ಬಳ್ಳಾರಿ ಕನೆಕ್ಟಿವಿಟಿ ಆಗಬೇಕಂತ ಅವರ ಆಶೆ ಆಗಿದೆ ಸೊ ಈಗಾಗಲೇ ಹೆಚ್ಚು ಎರಡು ಲೈನ್ ರಸ್ತೆ ಇದೆ ಆದಂತಹ ಒಂದು ನಾಲ್ಕು ಲೈನ್ ರಸ್ತೆ ಆಗಬೇಕಂತ ತಮ್ಮ ಬೇಡಿಕೆ ಇದೆ ಈಗಾಗಲೇ ನಾವು ವಿವರವಾಗಿ ಕೊಟ್ಟಿದ್ದೀವಿ ಯಾವುದನ್ನ ಎರಡರಿಂದ ನಾಲ್ಕು ಮಾಡಲಿಕ್ಕೆ ಪ್ರಸ್ತಾವನೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಟೆಂಡರ್ ಕೂಡ ಕರೀತಾರೆ ಅವರು ಸರ್ವೆ ಮಾಡಲಿಕ್ಕೆ ಸೊ ಇನ್ನು ಪ್ರಮುಖವಾಗಿ ಇದು ಎಷ್ಟು ವಾಹನ ಹೊಡುತ್ತೆ ಅದ್ರ ಮೇಲೆ ವೈಟ್ನಿಂಗ್ ಅನ್ನ ನ್ಯಾಷನಲ್ ಹೈವೇ ಅವರು ತೋತಾರೆ ಈಗ ಇದೆಲ್ಲ ಹೆಚ್ಚು ಕಮ್ಮಿ ಹತ್ತು ಸಾವಿರ ಒಳಗಡೆ ಇರೋದ್ರಿಂದ ಇದು ನಾಲ್ಕು ಲೈನ್ ಮಾಡಲಿಕ್ಕೆ ಆಗಿಲ್ಲ ಹತ್ತು ಸಾವಿರ ಮೇಲುಗಡೆ ಬಂದರೆ ಇದು ನ್ಯಾಚುರಲ್ ಆಗಿ ನಾಲ್ಕು ಲೈನ್ ಮಾಡಲಿಕ್ಕೆ ಅವಕಾಶ ಇದೆ ಸೊ ನೀವೆಲ್ಲ ಈಗ ಎಂಟು ಸಾವಿರ ನಾನು ನೋಡಿದೆ ಎಂಟು ಸಾವಿರ ಒಳಗಡೆ ಇದೆ ಏಳು ಸಾವಿರ ಇದೆ ಬೇರೆ ಕಡೆ ಹತ್ತು ಸಾವಿರ ಮೇಲೆ ಇಡೋದ್ರಿಂದ ಬೇರೆ ಕಡೆ ಜಾಸ್ತಿ ಫೋರ್ ಲೈನ್ ಇದೆ ಸೊ ಈಗಾಗಲೇ ಎರಡು ಮೂರು ರಸ್ತೆಯನ್ನ ನ್ಯಾಷನಲ್ ಹೈವೇದವರು ಕರಿದಾರೆ ಅವ್ರಿಗೆ ಕನ್ಸಲ್ಟನ್ಸಿ ವರದಿ ಬಂದ ಮೇಲೆ ಇದನ್ನ ನಾಲ್ಕು ಲೈನ್ ತಗೋಂತ ಪ್ರಯತ್ನ ಮಾಡ್ತೀವಿ ಯಾಕಂದರೆ ಇದೆಲ್ಲ ಮಾಡೋದು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಯಾಕಂದ್ರೆ ನಾವು ಅವ್ರಿಗೆ ಸಲಹೆ ಕೊಡ್ಬೋದು ಪ್ರಪೋಸಲ್ ಮಾತ್ರ ಬಿಡಬೇಕಾಗಿದೆ ನಮಗೂ ಕೂಡ ಇದಾದಷ್ಟು ಬೇಗ ಎರಡು ಒಂದು ಬಳ್ಳಾರಿ ಮೇಲೆ ಒಂದು ಇನ್ನೊಂದು ಲಿಂಗ್ಸೂರ್ ಮೇಲೆ ಎರಡು ಕೂಡ ಚಿತ್ರದುರ್ಗವರೆಗೆ ಕನೆಕ್ಟಿವ್ ಮಾಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಇದ್ರ ಬಗ್ಗೆ ನಾವು ಕೂಡ ಗಂಭೀರವಾಗಿ ಇದ್ದೀವಿ ಇದನ್ನು ಕೇಂದ್ರ ಸರ್ಕಾರದ ಮಂತ್ರಾಲಯ ಕೂಡ ಒಯ್ಯುವಂಥ ಪ್ರಯತ್ನ ಮಾಡ್ತೀವಿ